ಹಾಗೆ ಬಳಗುತ್ತಿರುವುದು ಸದನ ಅಂತ ನೆರವಿಕೆಲ್ಲ ಸಾಗೆ ಬಳಗುತ್ತಿರುವುದು ಕಲ್ಯಾಣ ಮಾಡಿದಿಯಪ್ಪ ಕಲ ಬುದಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಕಲ್ಯಾಣ ಮಾಡಿದಿಯಪ್ಪ ಕಲ ಗುಡುಗಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಬಳಲಿ ಬಂದ ಪಂಜೆ ಭಾಗ್ಯಕನೂ ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು ಚಲುವ ಮಕ್ಕಳನ್ನು ಕೊಟ್ಟು ಸಂತೈ ಶರಣ ಶದಣ ಮಕ್ಕಳನ್ನ ಮಕ್ಕಳನ್ನು ಕೊಟ್ಟು ಸಂತೈ ಎಂತ ಶಕ್ತಿಯಪ್ಪ ಶದಣ ಬಸವಣ್ಣಾನಿ ಇಂಥ ನೆಲವಿಕೆಯಿಂದ ಸಾಗಿ ಬೆಳಗುತ್ತಿರುವ ಶರಣ ನಿಂತ ನೆಲವಿಕ ಸಾಗಿ ಪ್ರವ ತಿರುವುದು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವರು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವ ಕೈಯವಡ್ಡಿ ಡಿಬೇಡಿ ತವರಿಗೆ ಮಾದನಿಯಾನಿ